ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. Sambhaji Maharaja ರು ತ್ಯಾಗದ ಪ್ರತೀಕ, ಧರ್ಮದ ರಕ್ಷಕ, ಮರಾಠರ ನಿಜವಾದ ವೀರ ನಾಯಕ. ಔರಂಗಜೇಬನಿಗೆ ಸಂಭಾಜಿ ಮಹಾರಾಜರ ಮೇಲೆ ಕ್ರೂರವಾಗಿ ಕೊಲ್ಲುವಷ್ಟು ದ್ವೇಷ ಯಾಕಿತ್ತು? ಔರಂಗಜೇಬನ ಆತ್ಮಗೌರವಕ್ಕೆ ಆಘಾತ ಕೊಟ್ಟಿದ್ದು ಹೇಗೆ ಸಂಭಾಜಿಯ ಧೈರ್ಯ? ಸಂಭಾಜಿ ಮಹಾರಾಜರು ಶೂರ ನಾಯಕರಾಗಿದ್ರು ಕೂಡ ಅವರ ಆಡಳಿತದ ವಿರುದ್ಧ ರಾಜಕೀಯ ಸಾಮಾಜಿಕವಾಗಿ ಅಸಮಾಧಾನ ಉಂಟಾಗಿದ್ಯಾಕೆ? ಒಳಗಿನ ಶತ್ರುಗಳ ಮೋಸಕ್ಕೆ, ವಂಚನೆಗೆ ಸಂಭಾಜಿ ಒಳಗಾಗಿದ್ ಹೇಗೆ? ಇಸ್ಲಾಂ ಸ್ವೀಕರಿಸೋದಕ್ಕೆ ನಿರಾಕರಿಸಿ ಹಿಂದೂ ಧರ್ಮಕ್ಕಾಗಿ ಪ್ರಾಣ ತ್ಯಾಗ ಮಾಡಿದ ಕಥೆ ಏನು? ಮರಾಠರು ಅವರನ್ನ ಶೂರ ತಪಸ್ವಿ ಹಾಗೆ ಧೀರ ಹೃದಯದ ಶೂರನಾಗಿ ಗೌರವಿಸೋದ್ಯಾಕೆ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ತುಂಬಾ ಮಂದಿ ಈಗಾಗಲೇ Chhaava ಸಿನಿಮಾ ನೋಡಿರಬಹುದು. ಟ್ವಿಟರ್ ಓಪನ್ ಮಾಡಿದ್ರೆ ಸಾಕು, ಫೇಸ್ಬುಕ್ ಓಪನ್ ಮಾಡಿದ್ರೆ ಸಾಕು, ಇನ್ಸ್ಟಾ ಓಪನ್ ಮಾಡಿದ್ರೆ ಸಾಕು, ಹೀಗೆ ಸೋಷಿಯಲ್ ಮೀಡಿಯಾದಲ್ಲಿ ಈ Chhaava ಹವ ಎಷ್ಟರ ಮಟ್ಟಿಗಿದೆ ಅನ್ನೋದನ್ನ ನೀವು ಕೂಡ ಅಬ್ಸರ್ವ್ ಮಾಡಿರ್ತೀರಾ. ಈ Chhaava ಸಿನಿಮಾ ನೋಡಿ ಅನೇಕರು ಕಣ್ಣೀರು ಹಾಕ್ತಾ ಇದ್ದಾರೆ, ಒಂದಷ್ಟುದ್ದ ಬರಹಗಳನ್ನ ಕೂಡ ಬರ್ಕೊಳ್ತಾ ಇದ್ದಾರೆ, ಮೆಚ್ಚುಗೆಯ ಮಹಾಪೂರ ಹರಿದು ಬರ್ತಾ ಇದೆ, ಭಾವುಕ ವಿಡಿಯೋಗಳು ಕೂಡ ವೈರಲ್ ಆಗ್ತಾ ಇದೆ. ಪ್ರೇಕ್ಷಕರನ್ನ ಇಷ್ಟೊಂದು ಭಾವುಕರನ್ನಾಗಿ ಮಾಡಿರುವಂತಹ ಈ ಸಂಭಾಜಿಯ ಕಥೆ ಏನು, ಇತಿಹಾಸದ ಕಥೆ ಏನು ಅನ್ನೋದನ್ನ ನಾವು ಹೇಳ್ತೀವಿ. ಸಂಭಾಜಿ ಭೋಸ್ಲೆ ಛತ್ರಪತಿ ಶಿವಾಜಿ ಮಹಾರಾಜರ ಹಿರಿಯ ಮಗ, ಮರಾಠ ಸಾಮ್ರಾಜ್ಯದ ಎರಡನೇ ಛತ್ರಪತಿಯಾದರು. ತನ್ನ ತಂದೆ ಶಿವಾಜಿ ಮಹಾರಾಜರಂತೆ ಇವರು ಕೂಡ ಧೀರ ರಾಜ ಅಂತ ಕರೆಸ್ಕೊಂಡ್ರು. ಸಂಸ್ಕೃತ, ಪಾರ್ಸಿ, ಮರಾಠಿ ಹೀಗೆ ಅನೇಕ ಭಾಷೆಗಳಲ್ಲೂ ಕೂಡ ಪಾಂಡಿತ್ಯ ಹೊಂದಿದ್ರು. ತನ್ನ ತಂದೆಯಿಂದ ರಾಜಕೀಯ ಹಾಗೆ ಯುದ್ಧ ತಂತ್ರಗಳ ಬಗ್ಗೆ ತರಬೇತಿಯನ್ನ ಪಡ್ಕೊಂಡ್ರು. ಸಂಭಾಜಿ ಮಹಾರಾಜರ ಆಡಳಿತ ಶುರುವಾಗಿದ್ದು ಸಾವಿರದ ಆರುನೂರ ಎಂಬತ್ತೊಂದರಿಂದ ಸಾವಿರದ ಆರುನೂರ ಎಂಬತ್ತೊಂಬತ್ತರ ತನಕ. ಶಿವಾಜಿ ಮಹಾರಾಜರ ನಿಧನದ ನಂತರ, ಅಂದ್ರೆ ಸಾವಿರದ ಆರುನೂರ ಎಂಬತ್ತಕ್ಕೆ ಶಿವಾಜಿ ಮಹಾರಾಜರ ನಿಧನ ಆಗಿದ್ದು, ಅದಾದ ಮೇಲೆ ಸಾವಿರದ ಆರುನೂರ ಎಂಬತ್ತೊಂದರಲ್ಲಿ ಸಂಭಾಜಿ ಮಹಾರಾಜರು ಮರಾಠ ಸಾಮ್ರಾಜ್ಯದ ದ್ವಿತೀಯ ಛತ್ರಪತಿಯಾಗಿ ಅಧಿಕಾರ ವಹಿಸ್ಕೊಳ್ತಾರೆ. ಆದ್ರೆ ಅವರ ಆಡಳಿತ ಹೆಚ್ಚು ಯುದ್ಧಪೂರ್ಣವಾಗಿ ಕೂಡಿತ್ತು ಅಂತ ಹೇಳ್ಬೋದು. ಯಾಕಂದ್ರೆ Aurangzeb ಮರಾಠರನ್ನ ಸಂಪೂರ್ಣವಾಗಿ ನಾಶ ಮಾಡೋದಕ್ಕೆ ದಕ್ಷಿಣ ಭಾರತಕ್ಕೆ ಬಂದಿದ್ದ. ಸಂಭಾಜಿ ಅವರ ಆಡಳಿತದಲ್ಲಿ ಅತ್ಯಧಿಕ ಯುದ್ಧಗಳು ನಡೆದ್ರೂ ಅವರು ಅತ್ಯುತ್ತಮ ರಾಜಕೀಯ ತಂತ್ರಜ್ಞಾನವನ್ನ ಬಳಸಿದ್ರು. ಶಿವಾಜಿ ಅವರ ಸಾವಿನ ನಂತರ ಮಹಾರಾಣಿ ಸೋಯ್ರಾಬಾಯಿ ಹಾಗೇನೆ ಅವರ ಬೆಂಬಲಿಗರು ರಾಜಾರಾಮನನ್ನ, ಅಂದ್ರೆ ಸಂಭಾಜಿಯ ತಮ್ಮನನ್ನ ರಾಜನನ್ನಾಗಿ ಮಾಡೋದಕ್ಕೆ ಟ್ರೈ ಮಾಡಿದ್ರು. ಆದ್ರೆ ಸಂಭಾಜಿ ಕಡೆಗೇನೆ ಎಲ್ಲರೂ ಒಲವು ವ್ಯಕ್ತಪಡಿಸಿದ್ರಿಂದ, ಸೈನಿಕರು ಕೂಡ ಅವರ ಪರವಾಗಿ ನಿಂತಿದ್ರಿಂದ ಸೋಯ್ರಾಬಾಯಿ ಅವರ ಈ ಪ್ರಯತ್ನ ಸಕ್ಸಸ್ ಆಗಲಿಲ್ಲ. ಆದರೆ ವಿರೋಧ ಮಾತ್ರ ಇದ್ದೇ ಇತ್ತು. ಈ ವಿರೋಧದ ಪರಿಣಾಮವಾಗಿಯೇ ಅವರು ಅಧಿಕಾರ ವಹಿಸಿಕೊಂಡ ಮೊದಲ ದಿನದಿಂದಾನೇ ಒಳಗಿನ ಶತ್ರುಗಳ ವಿರುದ್ಧ ಹೋರಾಟ ಮಾಡಬೇಕಾಯ್ತು. ಸಂಭಾಜಿ ಮಹಾರಾಜರ ಮುಖ್ಯ ಶತ್ರು ಅಂದ್ರೆ Aurangzeb. ಮೊಘಲರ ವಿರುದ್ಧ ಇವರು ಗೆರಿಲ್ಲಾ ಯುದ್ಧ ತಂತ್ರವನ್ನ ಬಳಸಿದ್ರು. ಇದರಿಂದ ಮೊಘಲ್ ಸೇನೆ ಕಂಗಾಲಾಗ್ಬಿಡ್ತು. ಸಂಭಾಜಿ ನೌಕಾಪಡೆಯನ್ನು ಕೂಡ ಬಲಪಡಿಸಿದ್ರು. ಇದರಿಂದ ಪೋರ್ಚುಗೀಸರು ಹಾಗೆ ಇಂಗ್ಲಿಷರನ್ನ ಕಂಟ್ರೋಲ್ಗೆ ತರುವಲ್ಲಿ ಸಕ್ಸಸ್ ಆದ್ರು. ಇನ್ನು ಅವರ ಆರ್ಥಿಕ ಕಾನೂನು ವ್ಯವಸ್ಥೆ ಬಗ್ಗೆ ಮಾತನಾಡೋದಾದ್ರೆ, ಈ ವ್ಯಾಪಾರ ನಿಯಂತ್ರಣಕ್ಕೆ ಒಂದು ಹೊಸ ನಿಯಮಗಳನ್ನು ಅವರು ಜಾರಿಗೆ ತಂದ್ರು. ತೆರಿಗೆ ವಿಚಾರದಲ್ಲಿ ಅಕ್ರಮ ಭೂಸ್ವಾಧೀನ ಹಾಗೆ ಅಧಿಕಾರಿಗಳ ಭ್ರಷ್ಟಾಚಾರವನ್ನ ಕಟ್ಟುನಿಟ್ಟಾಗಿ ತಡೆ ಹಿಡಿದ್ರು. ಮಹಾರಾಷ್ಟ್ರ ಹಾಗೆ ದಕ್ಷಿಣ ಭಾರತದಲ್ಲಿ ಕೋಟೆಗಳ ನಿರ್ಮಾಣ ಮಾಡಿದ್ರು. ಇನ್ನು ಧಾರ್ಮಿಕ ನೀತಿ ಬಗ್ಗೆ ಹೇಳೋದಾದ್ರೆ, ಸಂಭಾಜಿ ಮಹಾರಾಜರು ಹಿಂದೂ ಧರ್ಮದ ರಕ್ಷಕ ಅನ್ನೋ ಹೆಸರನ್ನ ಪಡ್ಕೊಂಡವರು. ಔರಂಗಜೇಬ್ನ ಜಿಜಿಯಾ ತೆರಿಗೆ ವಿರುದ್ಧ ಹೋರಾಟ ಮಾಡಿದ್ರು. ಹಿಂದೂ ದೇವಾಲಯಗಳ ರಕ್ಷಣೆ ಮಾಡಿದ್ರು. ಪಂಡಿತರಿಗೆ ಆರ್ಥಿಕ ಸಹಾಯ ಮಾಡಿದ್ರು. ವೈದಿಕ ವಿದ್ಯಾಭ್ಯಾಸ ಹಾಗೆ ಸಂಸ್ಕೃತ ಗ್ರಂಥಗಳ ಪರಿಪಾಲನೆಗೆ ಪ್ರೋತ್ಸಾಹ ಕೊಟ್ರು. ಪೋರ್ಚುಗೀಸರು ಹಿಂದೂ ದೇವಾಲಯಗಳನ್ನ ಧ್ವಂಸ ಮಾಡ್ತಾ ಇದ್ರು. ಇದರಿಂದ ಸಂಭಾಜಿ ಅವರು ಅವರ ವಿರುದ್ಧ ಕೂಡ ಯುದ್ಧ ಮಾಡಿದ್ರು. ಪೋರ್ಚುಗೀಸರು ಮರಾಠರ ವಿರುದ್ಧ ಮೊಘಲ್ ಸಾಮ್ರಾಜ್ಯಕ್ಕೆ ಸೇರೋ ಯತ್ನವನ್ನು ಮಾಡಿದ್ರು. ಆದ್ರೆ ಸಂಭಾಜಿ ಅವರನ್ನ ಸೋಲಿಸಿದ್ರು. ಇನ್ನು ಇಂಗ್ಲಿಷರ ವಿರುದ್ಧ ಕಠಿಣ ಧೋರಣೆಯನ್ನ ಇಟ್ಕೊಂಡಿದ್ರು. ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿಯವರು ಸಂಭಾಜಿಯ ಅನುಮತಿ ಇಲ್ಲದೆ ವ್ಯಾಪಾರ ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಔರಂಗಜೇಬ್ನ ವಿರುದ್ಧ ನಿರಂತರವಾಗಿ ಹೋರಾಟವನ್ನ ಮಾಡ್ಕೊಂಡು ಬಂದ್ರು. ಸಾವಿರದ ಆರುನೂರ ಎಂಬತ್ತೊಂದರಲ್ಲಿ ತನ್ನ ಸಂಪೂರ್ಣ ಸೇನೆಯನ್ನ Aurangzeb ದಕ್ಷಿಣ ಭಾರತಕ್ಕೆ ಕಳಿಸಿ ಮರಾಠರನ್ನ ನಾಶ ಮಾಡೋದಕ್ಕೆ ಟ್ರೈ ಮಾಡಿದಾಗ ಸಂಭಾಜಿ ಔರಂಗಜೇಬನ ದಾಳಿಗಳನ್ನ ಪ್ರಬಲವಾಗಿ ಎದುರಿಸಿದ್ರು. ಸಂಭಾಜಿ ಅವರ ಪ್ರಮುಖ ಹೋರಾಟ ಮೊಘಲ್ ಬಾದ್ಶಾ Aurangzeb ವಿರುದ್ಧವಾಗೇ ಇತ್ತು. ಅವರು ತನ್ನ ಚತುರತೆ ಹಾಗೆ ಸಾಹಸದಿಂದ ಮೊಘಲ್ ಸೇನೆಗೆ ಹಿನ್ನಡೆಯನ್ನ ಉಂಟು ಮಾಡಿದ್ರು. ಅವರ ಆಳ್ವಿಕೆ ಅವಧಿಯಲ್ಲಿ ಮರಾಠರು ಅನೇಕ ಪ್ರದೇಶಗಳನ್ನ ಗೆದ್ರು. ಸಂಭಾಜಿ ಮಹಾರಾಜರ ಪ್ರಮುಖ ಒಳಶತ್ರುಗಳು ಅಂತ ನೋಡೋದಾದ್ರೆ, ಆಗ್ಲೇ ಹೇಳ್ದೆ, ಒಂದಷ್ಟು ಹೋರಾಟದ ಬದುಕಿನಲ್ಲಿ ಹೆಚ್ಚು ಅವರು ಫೇಸ್ ಮಾಡಿದ್ದು ಒಳಶತ್ರುಗಳ ಕಾಟವನ್ನ. ಅದರಲ್ಲಿ ಅನುಭವಿ ಸಚಿವರಾದ ಬಲಾಜಿ ಅವಜಿ ಹಾಗೆ ಕಾಳುಷ. ಬಲಾಜಿ ಅವಜಿ ಇವರು ಮಾಜಿ ಅಷ್ಟಪ್ರಧಾನ ಸಚಿವರಾಗಿದ್ರು. ಹಾಗೆ ಕಾಳುಷ ಶಂಭುರಾಜರ ಆಡಳಿತದ ವಿರುದ್ಧ ಅಸಮಾಧಾನಗೊಂಡಿದ್ರು. ಸೊ ರಾಜಕಾರಣ ಹಾಗೆ ಆರ್ಥಿಕ ವ್ಯವಸ್ಥೆಯಲ್ಲಿ ತಮ್ಮ ಪ್ರಭಾವ ಕಮ್ಮಿ ಆಗ್ತಿದೆ ಅಂತ ಅವರು ಭಾವಿಸೋಕ್ ಶುರು ಮಾಡಿದ್ರು. ಇವರಿಬ್ರು Aurangzeb ಜೊತೆ ಅಷ್ಟೊಂದು ಚೆನ್ನಾಗಿರ್ಲಿಲ್ಲ. ಇನ್ನು ಹುರ್ಜಿ ಹಾಗೆ ಗೋಪಾಲ ಸಂಭಾಜಿ ಅವರ ಆಪ್ತರೂ ಆಗಿದ್ರು ಇವರು. ಕೊನೆಗೆ ಮೊಘಲ್ ಸೇನೆಗೆ ಮಾಹಿತಿಯನ್ನ ಲೀಕ್ ಮಾಡಿ ಗೂಢಾಚಾರಿಗಳಾಗ್ಬಿಟ್ರು. ಇವರಿಗೆ ರಾಜಕೀಯ ಪ್ರಭಾವ ಬೇಕಾಗಿತ್ತು. ಇನ್ನು Shivaji Maharaj ರ ಕಾಲದಲ್ಲಿ ಪ್ರಭಾವಿ ಸಾಧು ಸಂತರು ಹಾಗೆ ಅವರ ಶಿಷ್ಯರು ಸಂಭಾಜಿಯ ಒಂದು ಕೆಲವೊಂದು ನಿರ್ಧಾರ ನೀತಿಗಳಾಗಿರ್ಬೋದು, ಆಡಳಿತದ ವಿರುದ್ಧ ಅಸಮಾಧಾನಗೊಂಡಿದ್ರು. ಸಂಭಾಜಿ ಕೆಲವರ ಮೇಲೆ ಕಠಿಣ ಕ್ರಮವನ್ನ ತೆಗೆದುಕೊಂಡಿದ್ರಿಂದಾನೂ ಅವರ ವಿರುದ್ಧ ದ್ವೇಷ ಜಾಸ್ತಿ ಆಯ್ತು. ಇನ್ನು ರಾಜಕೀಯ ವಿರೋಧಿಗಳು ಅಂತ ಬಂದ್ರೆ ಬೇರೆ ಎಲ್ಲೋ ಹೊರಗಡೆಯವರಲ್ಲ, ಮನೆಯವರೇ ಆಗಿದ್ರು. ಅದು ರಾಜಮಾತಾ ಸೋಯ್ರಾಬಾಯಿ ಹಾಗೆ ಅವರ ಅನುಯಾಯಿಗಳಿಂದ ರಾಜಕೀಯ ಬಂಡಾಯದ ತಾಣ ಕ್ರಿಯೇಟ್ ಆಗ್ಬಿಡುತ್ತೆ. ಇಷ್ಟೊಂದು ಒಳಶತ್ರುಗಳ ದ್ರೋಹಕ್ಕೆ, ವಂಚನೆಗೆ ಸಂಭಾಜಿ ಹೇಗೆ ಸಿಕ್ಕಿಬಿದ್ರು ಅಂತ ನೋಡೋದಾದ್ರೆ, ಈ ಗೋಪಾಲ್ ಹಾಗೆ ಹುರ್ಜಿ ಮೊಘಲ್ ಸೇನೆಗೆ ಗುಪ್ತ ಮಾಹಿತಿಯನ್ನ ಕೊಡ್ತಾರೆ. ಸಾವಿರದ ಆರುನೂರ ಎಂಬತ್ತೊಂಬತ್ತರಲ್ಲಿ ಸಂಭಾಜಿ ಹಾಗೇನೆ ಅವರ ಸಹೋದರ ಕವಿಕಲ್ಪತ್ರುನನ್ನ ಸಿದ್ದಿ ಜೌಹರ್ ಹಾಗೆ ಔರಂಗಜೇಬ್ನ ಸೇನೆ ಸೆರೆ ಹಿಡಿಯುತ್ತೆ. ಸಾವಿರದ ಆರುನೂರ ಎಂಬತ್ತೊಂಬತ್ತರಲ್ಲಿ ಸಂಭಾಜಿ ರಾಜಗಡದಿಂದ ಸಂಭಾಜಿನಗರ ಅಂದ್ರೆ ಸಂಗಮೇಶ್ವರದ ಕಡೆಗೆ ಹೋಗ್ತಾ ಇದ್ದಾಗ ಶತ್ರುಗಳು ಕುತಂತ್ರವನ್ನ ರೂಪಿಸ್ತಾರೆ. ಗೂಢಾಚಾರಿಗಳ ಮೂಲಕ ಸಂಭಾಜಿ ಹಾಗೆ ಅವರ ಸೈನ್ಯವನ್ನ ಚತುಷ್ಕೋನದಲ್ಲಿ ಸಿಕ್ಕಾಕಿಸ್ಬಿಡ್ತಾರೆ. ಸಿದ್ದಿ ಮಿಸನ್ ಅಂದ್ರೆ ಜಂಜೀರಾ ನವಾಬ್ ಹಾಗೆ ಮೊಘಲ್ ಸೇನೆ ಮೋಸದ ಮೂಲಕ ಸಂಭಾಜಿಯವರಿಗೆ ಶರಣಾಗೋ ಅವಕಾಶವನ್ನು ಕೂಡ ಕೊಡ್ಲಿಲ್ಲ. ಅವರು ಹೋರಾಟ ಮಾಡೋದಕ್ಕೆ ಟ್ರೈ ಮಾಡಿದ್ರು, ಸೆರೆ ಹಿಡಿಯಲಾಯಿತು. ಅವರಿಗೆ ಸಹಾಯ ಮಾಡಬಾರ್ದು ಅಂತಾನೆ ಅವರ ಹಿತಶತ್ರುಗಳು ಅಂದ್ಕೊಂಡಿದ್ರು. ಸೊ ಯಾವುದೇ ಸಹಾಯ ಮಾಡೋದಕ್ಕೆ ಯಾರೂ ಮುಂದೆ ಬರಲಿಲ್ಲ. ಇದರಿಂದ ಸಂಭಾಜಿಯವರ ನಿರ್ಣಾಯಕ ಹೋರಾಟ ಕೂಡ ಸಾಧ್ಯ ಆಗಲಿಲ್ಲ. ಸಂಭಾಜಿಯ ಈ ಘಟನೆ ಇತಿಹಾಸದಲ್ಲಿ ಆಂತರಿಕ ದ್ರೋಹ ಒಂದು ಸಾಮ್ರಾಜ್ಯವನ್ನ ಹೇಗೆ ಪತನ ಮಾಡುತ್ತೆ ಅನ್ನೋದಕ್ಕೆ ಒಂದು ದೊಡ್ಡ ಪಾಠವನ್ನ ಇಲ್ಲಿ ಕಲಿಸುತ್ತೆ. ಇನ್ನು ಔರಂಗಜೇಬ್ನಿಗೆ ಈ Sambhaji Maharaj ರ ಮೇಲೆ ಇಷ್ಟೊಂದು ದ್ವೇಷ ಯಾಕೆ ಅಂತ ನೋಡೋದಾದ್ರೆ, ಮೊದಲನೇ ರೀಸನ್ನೇ ಇವರು ಶಿವಾಜಿಯ ಮಗ ಆಗಿರೋದು ಅನ್ನೋದು. ಔರಂಗಜೇಬ್ನಿಗೆ ಶಿವಾಜಿ ಮಹಾರಾಜರ ಮೇಲೆ ತೀವ್ರವಾದ ಕೋಪ ಆಯ್ತು. ಯಾಕಂದ್ರೆ ಶಿವಾಜಿಯ ಚತುರತೆ ಹಾಗೆ ಯುದ್ಧ ತಂತ್ರಗಳಿಂದ ಮೊಘಲ್ ಸಾಮ್ರಾಜ್ಯ ಬಹಳಷ್ಟು ಹಿನ್ನಡೆಯನ್ನ ಕಂಡಿತ್ತು. ಸಂಭಾಜಿ ಶಿವಾಜಿ ಹಾಗೆ ದೀರ್ಘ ದೃಷ್ಟಿಯ ರಾಜನಾಗಿದ್ರು, ಹಾಗೆ ಮೊಘಲ್ ಸಾಮ್ರಾಜ್ಯಕ್ಕೆ ದೊಡ್ಡ ತಲೆನೋವಾಗಿದ್ರು. ಶಿವಾಜಿಯ ಮಗನಾದ ಕಾರಣ Aurangzeb ಸಂಭಾಜಿಯನ್ನು ಕೂಡ ನಾಶ ಮಾಡಬೇಕು ಅನ್ನೋ ಹಠಕ್ಕೆ ಬಿದ್ದಿದ್ದ. ಔರಂಗಜೇಬ್ನ ಧಾರ್ಮಿಕ ಆಕ್ರಮಣಕ್ಕೆ ಸಂಭಾಜಿಯ ತೀವ್ರ ವಿರೋಧ ಆಯಿತು. Aurangzeb ಹಿಂದೂ ಧರ್ಮದ ವಿರುದ್ಧ ಕ್ರೂರ ನೀತಿಗಳನ್ನ ಅನುಸರಿಸ್ತಾ ಇದ್ದ. ಈ ಜಿಜಿಯಾ ತೆರಿಗೆ ಆಗಿರಬಹುದು, ದೇವಾಲಯವನ್ನ ಧ್ವಂಸ ಮಾಡೋದು, ಹಿಂದೂ ರಾಜರ ಮೇಲೆ ದಾಳಿ ಮಾಡೋದು, ಈ ಎಲ್ಲ ಔರಂಗಜೇಬನ ನೀತಿಗಳನ್ನ ಕಟುವಾಗಿ ವಿರೋಧ ಮಾಡ್ತಾ ಇದ್ರು Sambhaji Maharaj. ಹೀಗಾಗಿ ಧರ್ಮದ ಪರ ಹೋರಾಟ ಮಾಡಿದ್ರು. ಈ ಧಾರ್ಮಿಕ ಪ್ರತಿಸ್ಪರ್ಧೆ ಔರಂಗಜೇಬನ ಸಂಭಾಜಿಯ ಮೇಲಿನ ದ್ವೇಷವನ್ನ ಇನ್ನಷ್ಟು ಜಾಸ್ತಿ ಮಾಡ್ತು. ಸಂಭಾಜಿ ತಮ್ಮ ಆರಂಭಿಕ ಆಳ್ವಿಕೆಯ ದಿನಗಳಿಂದಾನೇ ಮೊಘಲ್ ಸೇನೆಯ ವಿರುದ್ಧ ಬಂಡಾಯ ಎದ್ದಿದ್ರು. ಗೋವಾ, ಗುಜರಾತ್, ದಕ್ಷಿಣ ಭಾರತ, ಡಕ್ಕನ್ ಪ್ರದೇಶಗಳಲ್ಲಿ ಮೊಘಲ್ ಸೇನೆಗೆ ತುಂಬಾ ನಷ್ಟ ಉಂಟು ಮಾಡಿದ್ರು. ಸಂಭಾಜಿಯ ಆಕ್ರಮಣ ತಂತ್ರ, ಗೆರಿಲ್ಲಾ ಯುದ್ಧ, ನಿರಂತರ ಹೋರಾಟಗಳಿಂದ ಮೊಘಲ್ ಸಾಮ್ರಾಜ್ಯ ತೀವ್ರ ದುರ್ಬಲ ಕೂಡ ಆಗಿತ್ತು. Aurangzeb ಮರಾಠರನ್ನ ಸಂಪೂರ್ಣವಾಗಿ ನಾಶ ಮಾಡೋದಕ್ಕೆ ಬಯಸಿದ್ರು ಸಂಭಾಜಿ ಅವರ ಪ್ರತಿರೋಧದಿಂದ ಅದು ಮಾಡೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಇನ್ನು ಸಂಭಾಜಿ ಹಾಗೆ ಔರಂಗಜೇಬ್ನ ನಡುವೆ ವೈಯಕ್ತಿಕ ದ್ವೇಷ ಕೂಡ ಇತ್ತು. ಅದೇನಂದ್ರೆ, ಔರಂಗಜೇಬನ ಮಗ ಅಜಂ ಶಾ ಸಂಭಾಜಿ ಜೊತೆ ಶಾಂತಿ ಕೋರೋದಕ್ಕೆ ಬಯಸಿದ್ದ. ಆದ್ರೆ Aurangzeb ಇದನ್ನ ಒಪ್ಲಿಲ್ಲ. Aurangzeb ಸಂಭಾಜಿಯ ಧೈರ್ಯ, ತಾಳ್ಮೆ ಹಾಗೆ ತೀಕ್ಷ್ಣ ಬುದ್ಧಿಯ ಬಗ್ಗೆ ಗಂಭೀರವಾಗಿ ಒಂದ್ ರೀತಿ ಇರಿಸು ಮುರುಸು ಹೊಂದಿದ್ದ. ಸಂಭಾಜಿ ಔರಂಗಜೇಬನ ಮೇಲೆ ಕಟುಮಾತುಗಳ ಮೂಲಕ ಅವಹೇಳನ ಮಾಡಿದ್ರಿಂದ ಔರಂಗಜೇಬನ ಕೋಪ ಮತ್ತಷ್ಟು ಜಾಸ್ತಿ ಆಯಿತು. ಹಾಗೆ ಔರಂಗಜೇಬನ ಮಗ ಬಹದ್ದೂರ್ ಶಾ ತನ್ನ ತಂದೆ ವಿರುದ್ಧನೇ ರಾಜಕೀಯ ಬಂಡಾಯ ಮಾಡಿದ್ದ. ಸಂಭಾಜಿ Aurangzeb ಮಗನಿಗೆ ಪರೋಕ್ಷ ಬೆಂಬಲವನ್ನ ಕೊಟ್ರು. ಇದು ಔರಂಗಜೇಬ್ನ ಕೋಪ ಜಾಸ್ತಿ ಆಗೋ ಹಾಗೆ ಮಾಡ್ತು. ಸೊ ಸಂಭಾಜಿಯನ್ನ ಸೋಲಿಸಿದ್ರೆ ಮರಾಠರು ಮುಗ್ಗರಿಸ್ತಾರೆ ಅನ್ನೋ ಔರಂಗಜೇಬ್ನ ನಂಬಿಕೆ ಇನ್ನಷ್ಟು ಬಲವಾಯಿತು. ಸಂಭಾಜಿಯ ಸೆರೆ ಹಾಗೆ ಔರಂಗಜೇಬನ ನಿರ್ಧಾರದ ಬಗ್ಗೆ ಹೇಳೋದಾದ್ರೆ, ಸಾವಿರದ ಆರುನೂರ ಎಂಬತ್ತೊಂಬತ್ತರಲ್ಲಿ ಸಂಭಾಜಿಯವರನ್ನ ಸಿದ್ದಿ ಮಿಸನ್ ಹಾಗೆ ಮೊಘಲ್ ಸೇನೆ ಮೋಸದ ಮೂಲಕ ಸೆರೆ ಹಿಡಿದ್ರು. Aurangzeb ಸಂಭಾಜಿಯನ್ನ ಇಸ್ಲಾಂ ಧರ್ಮವನ್ನ ಸ್ವೀಕಾರ ಮಾಡಬೇಕು ಅಂತ ಬಲವಂತ ಮಾಡ್ತಾರೆ. ಆದ್ರೆ ಸಂಭಾಜಿ ನಿರಾಕರಿಸ್ತಾರೆ. ಇದರಿಂದ ಔರಂಗಜೇಬ್ನ ಕೋಪ ಜಾಸ್ತಿ ಆಗುತ್ತೆ. ಸೊ ಸಂಭಾಜಿಗೆ ಭಯಾನಕ ಹಿಂಸೆಯನ್ನ ಕೊಡೋದಕ್ಕೆ ತೀರ್ಮಾನ ಮಾಡ್ತಾನೆ. Aurangzeb ಸಂಭಾಜಿ ಮಹಾರಾಜರಿಗೆ ಚಿತ್ರಹಿಂಸೆ ಕೊಟ್ಟಿದ್ದು ರಾಜಕೀಯ ಹಾಗೆ ಧಾರ್ಮಿಕ ಕಾರಣಗಳಿಂದ ಅಂತಾನು ಹೇಳ್ಬೋದು. ಅವರ ಮೇಲೆ ನಡೆದಂತಹ ಕ್ರೂರತೆ ಭಾರತೀಯ ಇತಿಹಾಸದಲ್ಲಿ ಅತ್ಯಂತ ನಿಷ್ಠುರ ಘಟನೆಯಲ್ಲಿ ಒಂದಾಗಿ ಪರಿಗಣಿಸಲಾಗುತ್ತೆ. Aurangzeb ಸಂಭಾಜಿ ಅವರಿಗೆ ಮೂರು ಆಯ್ಕೆಗಳನ್ನ ಕೊಡ್ತಾನೆ. ಇಸ್ಲಾಂ ಧರ್ಮವನ್ನ ಸ್ವೀಕಾರ ಮಾಡೋದು ಒಂದು, ಎರಡನೇದು ಮೊಘಲ್ ಸಾಮ್ರಾಜ್ಯಕ್ಕೆ ಶರಣಾಗೋದು, ಮೂರನೇದು ಕ್ರೂರ ಹಿಂಸೆಯನ್ನ ಎದುರಿಸೋದು. ಆದರೆ ಇಲ್ಲಿ Sambhaji Maharaj ಗರ್ವದಿಂದ ಇಸ್ಲಾಂ ಧರ್ಮ ಸ್ವೀಕಾರ ಮಾಡೋದಕ್ಕೆ ನಿರಾಕರಿಸ್ತಾರೆ. ನಾನು ಹಿಂದೂ ಧರ್ಮವನ್ನ ತೊರೆಯಲಾರೆ, ನನ್ನ ಜೀವ ಕಳೆದುಕೊಂಡ್ರೂ ಪರವಾಗಿಲ್ಲ ಅಂತ ಘೋಷಣೆ ಮಾಡಿಬಿಟ್ರು. ಇದರಿಂದ Aurangzeb ಕೋಪ ಜಾಸ್ತಿ ಆಯ್ತು. ಸಂಭಾಜಿಯನ್ನ ಭಯಾನಕವಾಗಿ ಹಿಂಸೆ ಮಾಡೋದಕ್ಕೆ ತೀರ್ಮಾನ ಮಾಡ್ತಾನೆ. ಸಂಭಾಜಿ ಮಹಾರಾಜರಿಗೆ ನೀಡಿದ ಚಿತ್ರ ಹಿಂಸೆ ಯಾವ ರೀತಿಯಾಗಿತ್ತು ಅಂದ್ರೆ ನಿಜಕ್ಕೂ ಊಹೆ ಮಾಡ್ಕೊಳ್ಳೋದಕ್ಕೂ ಕೂಡ ಕಷ್ಟ. ಪ್ರತಿನಿತ್ಯ ಭಯಾನಕವಾಗಿ ಹಿಂಸೆ ಕೊಡಲಾಗುತ್ತೆ. ಸಂಭಾಜಿಯ ಕಣ್ಣುಗಳಲ್ಲಿ ಭಯ ಆಗ್ಲಿ ದೈನ್ಯತೆಯಾಗ್ಲಿ ಕಾಣ್ತಾ ಇಲ್ಲ ಅಂತ ಕೆರಳದ ಮೇಲಂತೂ Aurangzeb ಸಂಭಾಜಿಯ ಕಣ್ಣುಗಳನ್ನ ಕೀಳಿಸ್ತಾನೆ, ಸುಡಿಸ್ತಾನೆ, ಉಗುರುಗಳನ್ನ ಕೀಳಿಸ್ತಾನೆ. ಕೊನೆಗೆ Aurangzeb ಸಂಭಾಜಿಯ ದೇಹದ ಚರ್ಮವನ್ನ ಸೀಳಿಸ್ತಾನೆ. ಚರ್ಮ ಕಿತ್ತು ಹೋದ ಜಾಗಕ್ಕೆ ಉಪ್ಪು ಸವರ್ತಾನೆ. ಹೀಗೆ ಈ ಚಿತ್ರಹಿಂಸೆ ಒಂದಲ್ಲ ಎರಡಲ್ಲ, ಕೈಗಳನ್ನ ನೇತು ಹಾಕ್ತಾರೆ. ಔರಂಗಜೇಬ್ನ ವಿರುದ್ಧ ಯಾವುದೇ ಮಾತಾಡಬಾರ್ದು ಅನ್ನೋ ಕಾರಣಕ್ಕೆ ಅವರ ನಾಲಿಗೆಯನ್ನ ಕಟ್ ಮಾಡಿಸ್ತಾರೆ. ಇಪ್ಪತ್ತೊಂದು ದಿನಗಳ ಕಾಲ ಅವರು ಈ ಕ್ರೂರ ಹಿಂಸೆಯನ್ನ ಅನುಭವಿಸ್ತಾರೆ. ಕೊನೆಗೆ ಅವರ ತಲೆಯನ್ನ ಕುಯ್ತಾರೆ. ಇಷ್ಟೆಲ್ಲ ಚಿತ್ರಹಿಂಸೆಯನ್ನ ಅನುಭವಿಸಿದ್ರು ಕೂಡ ಯಾವುದೇ ಕಾರಣಕ್ಕೂ ಇಸ್ಲಾಂ ಧರ್ಮಕ್ಕೆ ಮತಾಂತರ ಆಗೋದಿಲ್ಲ ಅನ್ನುವಂಥ ದೃಢವಾದ ನಿಶ್ಚಯ ಅವರಲ್ಲಿತ್ತು. ಹಿಂದೂ ಧರ್ಮದ ಮೇಲಿದ್ದಂಥ ಪ್ರೀತಿ, ಗೌರವ ಎದ್ದು ಕಾಣಿಸ್ತಾ ಇತ್ತು. ಕೊನೆಗೆ ಸಾವಿರದ ಆರುನೂರ ಎಂಬತ್ತೊಂಬತ್ತರ ಮಾರ್ಚ್ ಹನ್ನೊಂದನೇ ತಾರೀಕು ಸಂಭಾಜಿಯ ತಲೆಯನ್ನ ಕಡಿದು ಅವರ ದೇಹವನ್ನ ಮರಾಠ ಸಾಮ್ರಾಜ್ಯದ ಜನರಿಗೆ ಭೀತಿಗೊಳಿಸೋ ಉದ್ದೇಶದಿಂದ ತೋರಿಸಲಾಗುತ್ತೆ. ಅವರ ಶವವನ್ನ ಹಿಂದೂ ಸಂಪ್ರದಾಯದ ಪ್ರಕಾರ ಸಮಾಧಿ ಮಾಡೋ ಅವಕಾಶವನ್ನು ಕೂಡ ಕೊಡಲಿಲ್ಲ.
Sambhaji Maharaj ರು ಧೀರವಾಗಿ ಕೊನೆಯ ಕ್ಷಣದವರೆಗೆ ತಮ್ಮ ಧರ್ಮ, ರಾಜ್ಯ ಮತ್ತು ಗೌರವಕ್ಕಾಗಿ ಹೋರಾಟ ಮಾಡ್ತಾರೆ. ಅವರ ಮರಣ ಮರಾಠ ಸಾಮ್ರಾಜ್ಯಕ್ಕೆ ದೊಡ್ಡ ಪೆಟ್ಟಾಗಿ ಕಂಡ್ರೂ ಅವರ ತ್ಯಾಗ ಮರಾಠರ ಹೃದಯದಲ್ಲಿ ಹುಮ್ಮಸ್ಸನ್ನ ತರುತ್ತೆ. ಈ ಘಟನೆ ಪರಿಣಾಮ Aurangzeb ಸಂಭಾಜಿ ಮಹಾರಾಜರನ್ನ ಅಮಾನವೀಯವಾಗಿ ಕೊಂದು ಮರಾಠರನ್ನ ಭಯಭೀತಗೊಳಿಸೋದಕ್ಕೆ ಬಯಸ್ತಾನೆ. ಆದ್ರೆ ಇದು ಮರಾಠರನ್ನ ಇನ್ನಷ್ಟು ಗಟ್ಟಿ ಮಾಡುತ್ತೆ. ಔರಂಗಜೇಬನ ವಿರುದ್ಧ ಅವರ ಹೋರಾಟವನ್ನ ಮತ್ತಷ್ಟು ತೀವ್ರಗೊಳಿಸುತ್ತೆ. ಈ ಘಟನೆ ಮರಾಠರ ಚಲನೆಯನ್ನ ವೇಗವಾಗಿ ಬೆಳೆಯೋ ಹಾಗೆ ಮಾಡುತ್ತೆ. ಹಾಗೆ ಕೊನೆಗೆ ಔರಂಗಜೇಬ್ನ ಸೋಲಿಗೂ ಕೂಡ ಇದು ಕಾರಣ ಆಗುತ್ತೆ. ಸಂಭಾಜಿ ಮಹಾರಾಜರು ಹಿಂದೂ ಧರ್ಮ ಹಾಗೆ ಸಂಸ್ಕೃತಿಯ ಪ್ರಬಲ ರಕ್ಷಕರಾಗಿದ್ರು. ಅವರು ತಮ್ಮ ಧರ್ಮ, ಸಂಸ್ಕೃತಿ, ಮರಾಠ ಸಾಮ್ರಾಜ್ಯವನ್ನ ರಕ್ಷಣೆ ಮಾಡೋದಕ್ಕೆ ತಮ್ಮ ಜೀವ ಜೀವನವನ್ನೇ ತ್ಯಾಗ ಮಾಡಿಬಿಟ್ರು. ಔರಂಗಜೇಬನ ಬಲವಂತದ ಇಸ್ಲಾಮೀಕರಣದ ನೀತಿಗೆ ಒಪ್ಪದೆ ತಮ್ಮ ಜೀವವನ್ನೇ ಸಮರ್ಪಿಸ್ತಾರೆ. ಇವೆಲ್ಲ ಅವರ ಹಿಂದೂ ಪ್ರೇಮ ಎಷ್ಟಿತ್ತು ಅನ್ನೋದಕ್ಕೆ ಸಾಕ್ಷೀಕರಿಸುತ್ತೆ. ಸಂಭಾಜಿ ಮಹಾರಾಜರ ಸಾವು ಕೇವಲ ರಾಜಕೀಯ ಯುದ್ಧ ಅಲ್ಲ, ಧರ್ಮ, ನಿಷ್ಠೆ, ತ್ಯಾಗದ ಸಂಕೇತ ಕೂಡ ಆಗಿತ್ತು. ಜೀವಂತವಾಗಿ ನರಕಯಾತನೆ ಅನುಭವಿಸಿದ್ರೂ ಕೂಡ ಧರ್ಮಕ್ಕೆ ಶರಣಾಗದೆ ಅಮರರಾಗಿ ಉಳ್ಕೊಂಡ್ರು. ಇಂದು ಸಂಭಾಜಿ ಮಹಾರಾಜರು ಹಿಂದೂ ಧರ್ಮದ ಶೌರ್ಯದ ಮತ್ತು ತ್ಯಾಗದ ಪ್ರತೀಕವಾಗಿ ಪೂಜ್ಯನೀಯರಾಗಿದ್ದಾರೆ.